ಖ್ಯಾತ ನಟಿ ನಿಶಿಕಾ ನಾಯ್ಡು ಮತ್ತು ಕೀರ್ತಿ ಸುರೇಶ್ ಶಾಪಿಂಗ್ ಮಾಲ್ ಉದ್ಘಾಟನೆ ನೆರವೇರಿಸಿದರು. ಶಾಪಿಂಗ್ ಮಾಲ್ ಉದ್ಘಾಟನೆ ಬಳಿಕ ಶಾಪಿಂಗ್ ಮಾಲ್ ವೀಕ್ಷಣೆ ಮಾಡಿದ ನಟಿಯರು ಚೆನ್ನಯ್ಯ ಶಾಪಿಂಗ್ ಮಾಲ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ರಾಯಚೂರಿನ ಕೇಂದ್ರ ಭಾಗದಲ್ಲಿ ಚೆನ್ನಯ್ಯ ಶಾಪಿಂಗ್ ಮಾಲ್ ಉದ್ಘಾಟನೆಗೊಂಡಿದ್ದು, ಚೆನ್ನಯ್ಯ ಮಾಲ್ ರಾಯಚೂರು ಜನರಿಗಾಗಿ ಬಂಪರ್ ಆಫರ್ ನೀಡಿದ್ದು, ಚೆನ್ನಯ್ಯ ಶಾಪಿಂಗ್ ಮಾಲ್ನಲ್ಲಿ ಸಾಂಪ್ರದಾಯಿಕ ವಸ್ತುಗಳು, ಅತ್ಯಾಧುನಿಕ ಫ್ಯಾಷನ್ ಬಟ್ಟೆಗಳು ಸಿಗಲಿದ್ದು, ಮಕ್ಕಳಿಗಾಗಿ ಮತ್ತು ಪೋಷಕರ ಅಭಿರುಚಿಗೆ ತಕ್ಕಂತೆ ಮನಸೆಳೆಯುವ ಬಟ್ಟೆಗಳು ಚೆನ್ನಯ್ಯ ಶಾಪಿಂಗ್ ಮಾಲ್ನಲ್ಲಿ ಸಿಗ್ತಿವೆ. ಇನ್ನು ನಮ್ಮ ರಾಯಚೂರಿನಲ್ಲಿ ನಮ್ಮ ಸ್ಟೈಲ್ ಘೋಷ ವಾಕ್ಯದೊಂದಿಗೆ ಆರಂಭಗೊಂಡ ಚೆನ್ನಯ್ಯ ಶಾಪಿಂಗ್ ಮಾಲ್ನಲ್ಲಿ 99 ರೂಪಾಯಿ ದರ ಶುರುವಾಗಿ 15,000 ರೂಪಾಯಿವರೆಗೂ ಉತ್ತಮ ಗುಣಮಟ್ಟದ ಬಟ್ಟೆಗಳು ಸಿಗ್ತಾ ಇವೆ. ಇದ್ರ ಜೊತೆಗೆ ಅಲಂಕಾರಿಕ ವಸ್ತುಗಳು ಕೂಡ ಸಿಗುತ್ತವೆ. ಚೆನ್ನಯ್ಯ Shopping Mall complete family shopping mall ಆಗಿದೆ. ಇನ್ನು ಚೆನ್ನಯ್ಯ ಶಾಪಿಂಗ್ ಮಾಲ್ ಉದ್ಘಾಟನೆ ಮಾಡಿ ಮಾತನಾಡಿದ ನಟಿ ನಿಶಿಕಾ ನಾಯ್ಡು, ನಾನು ರಾಯಚೂರಿಗೆ ಮೊದಲ ಬಾರಿಗೆ ಬಂದಿದ್ದೇನೆ. ರಾಯಚೂರು ನೋಡಿ ನನಗೆ ಖುಷಿ ಆಗ್ತಾ ಇದೆ. ಅದರಲ್ಲೂ ಚೆನ್ನಯ್ಯ ಶಾಪಿಂಗ್ ಮಾಲ್ನಲ್ಲಿ ಇಡೀ ಕುಟುಂಬದ ಎಲ್ಲ ತರಹದ ಬಟ್ಟೆಗಳು ಸಿಗ್ತಾ ಇವೆ. ಕುಟುಂಬಸ್ಥರು ಒಟ್ಟಾಗಿ ಬಂದು ಶಾಪಿಂಗ್ ಮಾಡಲು ಒಳ್ಳೆಯ ಮಾಲ್ ಅಂದ್ರೆ ಅದು ಚೆನ್ನಯ್ಯ ಮಾಲ್ ಅಂತ ಹೇಳಿದ್ರು. ಇದರ ಲಾಭ ತಾವು ಪಡೆದುಕೊಳ್ಳಿ ಅಂತ ನಟಿ ನಿಶಿಕಾ ನಾಯ್ಡು ತಿಳಿಸಿದರು. ವರದಿ ವೀರನಗೌಡ ಗಾರದಿನಿ, ರಾಯಚೂರು.
ಆಶೀರ್ವಾದ ಯಾವಾಗಲೂ ಹೀಗೆ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. And yes, of course, Chennai shopping ಮಾಲ್ಗೆ ಇವಾಗ ಫಸ್ಟ್ ಟೈಮ್ ರಾಯಚೂರಿಗೆ ಬಂದಿದೆ. ಸೊ ಎಂಥ ಒಳ್ಳೆ ಓಪನಿಂಗ್ ನೀವೇ ಕೊಟ್ಟಿದ್ದೀರಾ ಅವರಿಗೆ. So much. ಒಳಗಡೆ ಹೋಗ್ಬಿಟ್ಟು ಅವರ ಕ್ಲೋತ್ಸು, ಉಡುಪೆಗಳು ಹೇಗೆ ಹೇಗಿದೆ ಅಂತ ನೋಡ್ಕೊಂಡು ಬಂದು ಮಾತಾಡೋಣ. ಡೈಲಾಗ? ನಾನು ಹೀರೋ ಅಲ್ಲ, ಡೈಲಾಗ್. ಎಸ್, ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ, ನೀವ್ ಹೇಳ್ಕೊಡಿ, ಹೇಳ್ತೀನಿ. ಹೇಳಿ, ನೀವ್ ಹೇಳ್ಕೊಡಿ, ನಾನು ಹೇಳ್ತೀನಿ. ಹಂಗೆ ಪಟಾಕಿ ಯಾರ್ದೇ ಇರ್ಬೋದು, ಸರ್ ಮಾತ್ರ ನಾವು.
बोल गजानन भगवान की, विघ्नराज महाराज की।
ಚಂದ ಇದೆ ಅಲ್ಲ colour? Wow.
Nice color, right?
Beautiful. The combination itself is so bright and nice.
Beautiful saying
భద్రం దదాతు భద్రం కర్ణేభి శృణుయామ దేవాః భద్రం పశ్యేమాక్షభిర్యజత్రాః. నమో వ్రాతపతయే నమో గణపతయే నమః ప్రమదపతయే నమస్తే లంబోదరాయ ఏకదంతాయ విఘ్న వినాశినే చతుర్థాయ శ్రీ వరదమూర్తయే నమో నమః. మహాగణపతి అనుగ్రహ ప్రసాద.
ನೀರಿಗಾಗಿ ಮಾಡಿದ್ರು ಕೂಡ ಸಪೋರ್ಟ್ ಮಾಡಲ್ಲ ಅನ್ನೋಂಥ ವಿಚಾರ, ನಟ್ಟು ಬೋಲ್ಟ್ ಟೈಟ್ ಮಾಡ್ತೀನಿ ಅನ್ನೋಂಥ ವಿಚಾರ ಹೇಳಿದ್ರು.
ಹೌದು ಹೌದು ಸರ್, ಹೌದು ಸರ್.
ಆ ಬಗ್ಗೆ ಏನು ಹೇಳ್ತೀರಿ? ಸಪೋರ್ಟ್ ಯಾಕೆ ಮಾಡ್ತಿಲ್ಲ ಅನ್ನೋದು?
ಇಲ್ಲ ಸರ್, ನಾವು ಖಂಡಿತವಾಗ್ಲೂ ಭಾಷೆ, ಸಿನಿಮಾ ಅಂತ ಬಂದಾಗ ನಾವೆಲ್ಲ ಒಟ್ಟುಗೂಡಿ ಕೆಲಸ ಮಾಡ್ತೀವಿ. ಆ್ಯಂಡ್ ಅದೇ ನಮ್ಮ ಜೀವನ. ಸೊ ಅದಕ್ಕೆ ನಾವು ಸಪೋರ್ಟ್ ಮಾಡೋದು ಅನ್ನೋದು ತುಂಬ ಹಾರ್ಶ್ ಸ್ಟೇಟ್ಮೆಂಟ್ ಅಂತ ಅನಿಸುತ್ತೆ. ಖಂಡಿತವಾಗ್ಲೂ ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿದ್ದೀವಿ. ಎಲ್ಲೋ ಒಂದೆರಡು ಕಡೆ ನಮಗೆ ಆಗದೆ ಇದ್ದಾಗ ನಾವು ಅಲ್ಲಿ ಇಲ್ಲ ಇರೋಕ್ಕಾಗದೇ ಇರುವಂಥ ಸಿಚುವೇಶನಲ್ಲಿ ಅವ್ರು ನಮ್ಮನ್ನು ಕ್ಷಮಿಸ್ಬೇಕಂತ ಅನ್ಕೊಂತೀನಿ.
ಮೇಡಮ್, ಓಕೆ.
ಬಟ್ ಇದು ಯಾವುದು ಉದ್ದೇಶದಿಂದ ಮಾಡಿರೋ ಅಂತ ಒಂದು ಸಿಚುವೇಶನ್ ಅಲ್ಲ ಸರ್.
ಅಲ್ಲ,
ಯಾಕಂದ್ರೆ ಆರ್ಟಿಸ್ಟ್ಗಳಿಗೆ ನಾವು ಕಾಣಿಸ್ಕೊಂಡಷ್ಟು ನಮಗೆ ಖುಷಿ, ನಾವು ಜನರ ಹತ್ರ ಇದ್ದಷ್ಟು ನಮಗೆ ಖುಷಿ. ನಾವ್ ಯಾಕೆ ಮನೇಲಿ ಕೂರ್ತೀವಿ ಹೇಳಿ?
ಈಗ ಇದಕ್ಕೆ ರಿಲೇಟೆಡ್ ಮೇಡಮ್, ಈಗ ರಶ್ಮಿಕಾ ಮಂದಣ್ಣ ಅವರು ಅವ್ರ ಬಗ್ಗೆ ಇದ್ರ
ಶಾಸಕರೇ ಅದನ್ನ ಪ್ರಸ್ತಾಪ ಮಾಡಿರುವಂಥದ್ದು.
ಪ್ರಸ್ತಾಪ ಮಾಡಿದ್ದಾರೆ.
ಕರ್ನಾಟಕನೇ ಗೊತ್ತಿಲ್ಲ ಅಂತ ಹೇಳ್ತಾ ಇದಾರಂತ ಅವ್ರು.
ಸರ್, ನಾನು ಅವ್ರ ಬಿಹಾಫ್ ಮಾತಾಡೋಕ್ಕೆ ಆಗಲ್ಲ. ಯಾಕಂದ್ರೆ ಅವರು ಏನ್ ಸ್ಟೇಟ್ಮೆಂಟ್ ಕೇಳಿದ್ದಾರೆ ಅದಕ್ಕೆ ಅದನ್ನ ಸ್ಟೇಟ್ಮೆಂಟ್ ನಾನು ಕೇಳಿಲ್ಲ.
ಅಲ್ಲಲ್ಲ, as a part of Kannada industry.
ಪ್ಲಸ್ ಇನ್ನೊಬ್ರ ಬಗ್ಗೆ ಅವ್ರು ಹಂಗೆ ಹೇಳ್ಬಾರ್ದಿತ್ತು, ಹೇಳ್ಬೇಕಿತ್ತು ಅನ್ನೋದಕ್ಕೆ ಆ ಅರ್ಹತೆ ನನಗಿಲ್ಲ ಸರ್. ನಾನು ನನ್ನ ಬಗ್ಗೆ ಮಾತಾಡ್ಬೋದು. ಸೊ ನನ್ನ ಬಗ್ಗೆ ಏನಾದರೂ ಕ್ವೆಶನ್ ಇದ್ರೆ ಕೇಳಿ ಸರ್.
ಅಲ್ಲ, ಕರ್ನಾಟಕನೇ ಗೊತ್ತಿಲ್ಲ ಅಂತ ಹೇಳ್ತಿದಾರಲ್ಲ.
ಕನ್ನಡದಲ್ಲೇ ಬೆಳೆದು ಕನ್ನಡದಲ್ಲೇ ಹೆಸರು ಮಾಡಿ ಕನ್ನಡಕ್ಕೆ ಅವಮಾನ ಮಾಡ್ತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಿ ನೀವು ಕನ್ನಡದ ನಟಿಯಾಗಿ?
ಹೌದು, ಕನ್ನಡಕ್ಕೆ ಅವಮಾನ ಖಂಡಿತವಾಗ್ಲೂ ಯಾರು ಮಾಡ್ತಾ ಇಲ್ಲ. ಬಟ್ ಅದು ಅವ್ರವರ ವಿವೇಚನಕ್ಕೆ ಬಿಟ್ಟಿದ್ದು ಸರ್. ಸರ್ ನಾನು ಅದ್ರ ಬಗ್ಗೆ
ಅಲ್ಲ ಮ್ಯಾಮ್, ಈಗ DK Shivakumar ಅವ್ರು ಹೇಳಿಕೆ ಕೊಟ್ಟಿದಾರಲ್ಲ, ನಟ್ಟು ಬೋಟುಗಳು ಲೂಸ್ ಆಗಿದಾವೆ, ಟೈಟ್ ಮಾಡಬೇಕು ಅಂತ. ಲೂಸ್ ಆಗಿದಾವ?
ನನಗೆ ಗೊತ್ತಿಲ್ಲ ಸರ್. ನಾವಂತೂ ನಾವಾಯ್ತು, ನಮ್ಮ ಕೆಲಸ ಆಯ್ತು ಅಂತ ಇದೀವಿ. ಎಲ್ಲೋ ಒಂದು ಅದೇ ಅವ್ರಿಗೆ ಆ ಮನ್ಸಿಗೆ ಬೇಜಾರಾಗಿದೆ. ಅದಕ್ಕೆ ನಾನು ಅಥವಾ ಇಡೀ ಚಿತ್ರರಂಗದ ತಂಡ ನಾವು ಸಾರಿ ಕೇಳ್ತೀವಿ. ಅವತ್ತು ನಾವು ಪ್ರಾಬ್ಲಿ ಬರಕ್ ಆಗದೆ ಇದ್ದಿದ್ರಿಂದ. ಬಟ್ ನಟ್ಟು ಬೋಲ್ಟು ಟೈಟುದು ಅದು ನನಗೆ ಆ ವಿಚಾರದ ಬಗ್ಗೆ ನನಗೆ ಗೊತ್ತಿಲ್ಲ.
ನಮ್ಗೆ ಯಾರು ಇನ್ವೈಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಇನ್ವೈಟ್ ಮಾಡಿದ್ರ ಮಾಡಿಲ್ಲ ಮೇಡಮ್?
ನಮಗೆ ಬಂದಿತ್ತು invite sir, but formally invite ಆಗಿರಲಿಲ್ಲ. ಸೊ ಒಂದು ಇನ್ವಿಟೇಷನ್ ಮನೆಗೆ ಬಂದಿತ್ತು ಸರ್.
ಅಲ್ಲ, International film festival ಆಗ್ತಾ ಇರೋದು ಬೆಂಗಳೂರಲ್ಲಿ ಒಂದು ಹೆಮ್ಮೆ ವಿಷಯ.
Yes ma'am, thank.
ಖಂಡಿತವಾಗ್ಲೂ ಸರ್.
ಅಂಥದ್ರಲ್ಲಿ ಕನ್ನಡದ ನಟ ನಟಿಯರೇ ಭಾಗವಹಿಸಲ್ಲ ಅಂತಂದ್ರೆ ಮತ್ತೆ ಅವಮಾನ ಅಲ್ವಾ ಮ್ಯಾಮ್?
ಇಲ್ಲ ಸರ್, I think ಈ ಬಾರಿ ಮಾತ್ರ ಇದು ಹಿಂಗಾಗಿದೆ. ಪ್ರತಿ ಬಾರಿ ಎಲ್ಲರೂ ಹೋಗಿದ್ದಾರೆ, ನಾನು ಹೋಗಿದ್ದೀನಿ. ಸೊ ಈ ಒಂದು ವರ್ಷ ಏನೋ ಒಂದು ಎಲ್ಲೋ ಒಂದ್ ಕಡೆ ಮಿಸ್ ಆಗಿದೆ. ಸೊ I think ಇನ್ ಮುಂದೆಯಿಂದ ಅದು ತಪ್ಪು ನಡೀದೇ ಇರೋಂಗೆ ನೋಡ್ಕೋಬೋದು ಅಷ್ಟೇ. ಈಗ ಆಗಿರೋದು ನಾವೇನು ಚೇಂಜ್ ಮಾಡೋಕ್ಕಾಗಲ್ಲ. ಕ್ಷಮೆ ಕೇಳ್ತೀವಿ. ಇದಕ್ಕೆ ಮುಂಚೆ ಏನೇ ಇದ್ರೂ ಭಾಗವಹಿಸ್ತೀವಿ ಅಂತ ಹೇಳ್ತೀವಿ.
ಕನ್ನಡದ ಗಡಿ ವಿಚಾರ ಅಥವಾ ನೀರಿನ ವಿಚಾರ ಬಂದ್ರೆ ತಾವು ತಮ್ಮ ಪಾತ್ರ ಏನಿರುತ್ತೆ?
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ನಾವೆಲ್ಲೇ ಏನು ಎಲ್ಲಿ ಕರೆದ್ರೂ ನಮ್ಮ ಕರ್ನಾಟಕಕ್ಕಾಗಲಿ, ನಮ್ಮ ಭಾಷೆ, ನಮ್ಮ ನೀರಿಗಾಗಿ ನಾವೆಲ್ಲಿ ಬಂದರೂ ಎಲ್ಲಿ ಕರೆದ್ರೂ ಬರ್ತೀವಿ ಸರ್.
ಇವತ್ತು ರಾಯಚೂರಿಗೆ ಬಂದಿದ್ರ, ರಾಯಚೂರು ಬಗ್ಗೆ ಹೇಳೋದು?
ಹೌದು ಸರ್. ನಿಜ <laughs> ಸಿನಿಮಾದ ಬಗ್ಗೆ ನಾನು ಪ್ರೊಡಕ್ಷನ್ ಹೌಸ್ ಹೇಳೋವರೆಗೂ ಹೇಳಲ್ಲ. ಬಟ್ ಈ ತಿಂಗಳ ಎಂಡಲ್ಲಿ ಅನೌನ್ಸ್ ಮಾಡ್ತೀನಿ ಸರ್, ಅನೌನ್ಸ್ ಮಾಡ್ತೀನಿ. ಒಂದು ನಡೀತಾ ಇದೆ, ಆಲ್ಮೋಸ್ಟ್ ಮುಗ್ದಿದೆ 70%. So yeah.
So Chennai shopping ಮಾಲ್ದು ಎಲ್ಲೇ ಹೋದ್ರು ಇನಾಗ್ರೇಷನ್ ನೀವೇ ಹೋಗ್ತೀರಾ?
ಇಲ್ಲ ಪಾಪ, ಮೊನ್ನೆ ನಮ್ಮ ರಚಿತಾ, ಡಿಂಪಲ್ ಕ್ವೀನ್ ರಚಿತಾ ಅವ್ರು ಮಾಡಿದ್ರು. ಇಲ್ಲಿಗೆ ನಾನು ಬಂದಿದ್ದೀನಿ. ನೋಡೋಣ, ಅವರಿಗೆ ಮತ್ತೆ ಕರ್ಸ್ಕೋಬೇಕಂದ್ರೆ ಕರ್ಸ್ಕೊಂತಾರೆ.
ಈಗ DCM ಅವ್ರು ಮೊನ್ನೆ ಒಂದು.
ಎಸ್ ಸರ್.